ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ beats of india kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. dina bhavishya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಅಂದರೆ 17.08.2025 ಭಾನುವಾರ ಹಾಗೂ ಇವತ್ತಿನ ದಿವಸ ರೋಹಿಣಿ ನಕ್ಷತ್ರವಿರಲಿದೆ. ವಿಶ್ವವತ್ಸ ಸಂವತ್ಸರ, ದಕ್ಷಿಣಾಯನ ಶ್ರಾವಣ ಮಾಸ. ಇವತ್ತಿನ ದಿವಸ ನಮ್ಮ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನು ನೋಡೋಣ ಬನ್ನಿ. ಮೇಷರಾಶಿಯವರ ಇಂದಿನ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಧನಾಭಿವೃದ್ಧಿ ಚೆನ್ನಾಗೇ ಇದ್ದರೂ ಕೂಡ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಿ. ಇವತ್ತಿನ ದಿವಸ ನಿಮಗೆ ಖರ್ಚು ಜಾಸ್ತಿ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಏನಾದರೂ ಅನಿರೀಕ್ಷಿತವಾದ ಖರ್ಚು ಬಂದರೆ ಅದ್ರ ಕಡೆ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯೋದು ಒಳ್ಳೆಯದು. ಇನ್ನು ಕುಟುಂಬದಲ್ಲೂ ಕೂಡ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇನ್ನು ಪರಿಹಾರ ಅಂತ ನೋಡೋದಾದರೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಮಾಡೋದ್ರಿಂದ, ಮೀನ್ಸ್ ಹೋಗಿ ಅವ್ರಿಗೆ ದೇವಸ್ಥಾನಕ್ಕೆ ಒಂದು ಹೂವನ್ನ ಅರ್ಪಿಸೋದ್ರಿಂದ ಕೂಡ ಒಂದು ಉತ್ತಮವಾದ ಫಲ ನಿಮ್ಗೆ ಇವತ್ತು ಸಿಗ್ತಾ ಇದೆ. ವೃಷಭ ರಾಶಿಯವರ ಇವತ್ತಿನ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಏನಾದರೂ ಹೊಸ ವ್ಯಾಪಾರನ ಶುರು ಮಾಡಬೇಕು ಅಂದರೆ ಅಥವಾ ಯಾವುದಾದ್ರೂ ಹೊಸ ಯೋಜನೆಗಳನ್ನ ಶುರು ಮಾಡಬೇಕು ಅಂತಂದರೆ ಇದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಮಂದಿಯನ್ನೆಲ್ಲ ಕುಳಿತುಕೊಂಡು ಯೋಚನೆ ಮಾಡಿ ಅವ್ರ ಜೊತೆಯಲ್ಲಿ ನೀವು ಡಿಸ್ಕಸ್ ಮಾಡಿ ನಿರ್ಧಾರ ತಗೊಳ್ಳೋದು ಇನ್ನೂ ಉತ್ತಮವಾದ ಫಲಿತಾಂಶ ನಿಮಗೆ ಸಿಗ್ತಾ ಇದೆ. ಇವತ್ತಿನ ದಿವಸ ನೀವೇನಾದರೂ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದರೆ, ಪಾಯಸನ ಮಾಡಿ ಮನೆ ಮಂದಿಯೆಲ್ಲ ಕೂತ್ಕೊಂಡು ಅದನ್ನು ತಿನ್ನೋದ್ರಿಂದ ಒಂದು ಒಳ್ಳೆ ಫಲ ಸಿಗ್ತಾ ಇದೆ ಇವತ್ತಿನ ದಿವಸ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ ಇನ್ನೂ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಹಾಗಂದರೆ ನೀವೇನಾದರೂ ಒಂದು ಹೊಸ ಯೋಜನೆಗಳನ್ನ ಮಾಡೋದಾಗಿರ್ಬೋದು ಅಥವಾ ಏನಾದರೂ ಹೊಸದನ್ನು ಕಲಿಯೋದಕ್ಕೆ ಕೂಡ ನಿಮ್ಮ ಮನಸ್ಸು ತುಂಬ ಹಾತೊರಿತಾ ಇರುತ್ತೆ. ಹಾಗಾಗಿ ಏನಾದರೂ ಹೊಸ ವಿಚಾರಗಳನ್ನ ಕಲಿಬೇಕು ಅನ್ನೋ ಪ್ಲಾನಿಂಗ್ಸ್ ಏನಾದರೂ ಇದ್ದರೆ ಇವತ್ತಿನ ದಿವಸ ಶುರು ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ಪರಿಹಾರ ಅಂತ ನೋಡೋದಾದರೆ, ಇವತ್ತಿನ ದಿವಸ ಹಸಿರು ಬಣ್ಣದ ಬಟ್ಟೆನ ಧರಿಸೋದ್ರಿಂದ ಆಗಿರ್ಬೋದು ಅಥವಾ ಹಸಿರು ತರಕಾರಿಗಳನ್ನ ದಾನ ಮಾಡೋದ್ರಿಂದ ಕೂಡ ನಿಮ್ಗೆ ಇವತ್ತು ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಕರ್ಕಾಟಕ ರಾಶಿಯವರ ಈ ದಿನ ಹೇಗಿದೆ ಅಂತ ನೋಡೋದಾದರೆ, ಆರ್ಥಿಕವಾಗಿ ತುಂಬ ಲಾಭದಾಯಕವಾದ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸದಲ್ಲಿ, ಉದ್ಯೋಗದಲ್ಲಿ ಒಂದು ಉತ್ತಮವಾದ ಲಾಭನೇ ನಿಮ್ಗೆ ಇವತ್ತು ಸಿಗ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಗೆ ಇವತ್ತಿನ ದಿನ ತುಂಬ ಖುಷಿಯಿಂದ, ಸಂತೋಷದಿಂದ ಕಳೆಯುವಂಥ ದಿನ ಇದಾಗಿರುತ್ತೆ. ನಿಮ್ಗೇನಾದರೂ ಪರಿಹಾರ ಅಂತ ನೋಡೋದಾದರೆ, ನೀವು ಹೊರಗಡೆ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂತಂದಾಗ ಒಂದು 4 ಕಾಳಷ್ಟು ಅಕ್ಕಿ ಅಥವಾ ಒಂದು 10ರಿಂದ 15 ಅಕ್ಕಿ ಕಾಳನ್ನ ನಿಮ್ಮ ಜೇಬ್ನಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಆಗಿರ್ಬೋದು ಅಥವಾ ಪರ್ಸ್ನಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಆಗಿರ್ಬೋದು ಉತ್ತಮವಾದ ಫಲ ಸಿಗ್ತಾ ಇದೆ. ಮತ್ತು ಸಾಯಂಕಾಲ ಅದನ್ನು ವಾಪಸ್ ಬರಬೇಕಾದ್ರೆ ಅದನ್ನು ಹಾಗೆ ಇಟ್ಕೋಬೇಕಾ, ನಾಳೆ ಮಾರನೇ ದಿವಸ ಏನು ಮಾಡಬೇಕು ಅನ್ನೋದಾದರೆ ಅದನ್ನು ನೀವು ಯಾವುದಾದ್ರು ಗಿಡಕ್ಕೆ ವಿಸರ್ಜನೆ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಯಾವುದಾದ್ರೂ ಪಕ್ಷಿಗಳು ತಿನ್ನುವಂಥ ಜಾಗದಲ್ಲಿ ಅದನ್ನು ಎರಚಿಬಿಟ್ಟು ನೀವು ಮನೆಗೆ ಬರೋದ್ರಿಂದ ಆಗಿರ್ಬೋದು, ಇನ್ನೂ ಉತ್ತಮವಾದ ಫಲ ನಿಮಗೆ ಈ ದಿನ ಸಿಗ್ತಾ ಇದೆ. ಇನ್ನು ಸಿಂಹರಾಶಿಯವರ ಈ ದಿನ ಹೇಗಿದೆ ಅಂತ ನೋಡೋದಾದರೆ, <clears throat> ನಿಮ್ಮ ಆತ್ಮವಿಶ್ವಾಸ ಇನ್ನೂ ಜಾಸ್ತಿ ಆಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ನಿಮ್ಮ ಒಂದು ಶ್ರಮನ ನೋಡಿ ಜನಗಳು ಎಲ್ಲರೂ ನಿಮ್ಮನ್ನು ಮೆಚ್ಚುಗೆ ಪಡ್ತಾರೆ ಮತ್ತು ನಿಮ್ಮ ಮಾತಿಗೆ ಒಂದು ಬೆಲೆ ಕೂಡ ಕೊಡ್ತಾ ಇದ್ದಾರೆ. ಹಾಗಂತೇಳಿ ನೀವು ಮಾತನಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದು ಒಳ್ಳೆಯದು. ಯಾಕೆಂದರೆ ನಿಮ್ಮ ಮಾತಿಂದ ಕೆಲವರಿಗೆ ನೋವಾಗೋ ಸಾಧ್ಯತೆಗಳಿದೆ. ಯಾಕಂದರೆ ನಿಮ್ಮ ಮಾತು ಆ ರೀತಿಯಲ್ಲಿರುತ್ತೆ. ಮಾತಿನ ಕಡೆ ಸ್ವಲ್ಪ ಗಮನ ಕೊಡಿ. ಹೇಳೋ ರೀತಿನ ಸ್ವಲ್ಪ ತಾಳ್ಮೆಯಿಂದ ಶಾಂತ ರೀತಿಯಿಂದ ಹೇಳೋದ್ರಿಂದ ಅವ್ರಿಗೂ ಕೂಡ ನೀವು ಹೇಳೋ ಮಾತು ಅರ್ಥ ಆಗುತ್ತೆ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ನೀವು ಪ್ರತಿದಿನ ಸೂರ್ಯನ ಸ್ಮರಣೆ ಮಾಡೋದ್ರಿಂದ, ನಾನು ಯಾವಾಗಲೂ ಸಿಂಹರಾಶಿಯವ್ರಿಗೆ ಇದನ್ನೇ ಹೇಳ್ತೀನಿ, ನೀವು ಎಷ್ಟು ಸೂರ್ಯನ ಧ್ಯಾನ ಮಾಡ್ತೀರೋ ಅಷ್ಟು ನಿಮಗೆ ಅಭಿವೃದ್ಧಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಸೂರ್ಯನ ನಮಸ್ಕಾರ ಮಾಡೋದ್ರಿಂದ ಆಗಿರ್ಬೋದು, ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ಆಗಿರ್ಬೋದು, ಇನ್ನೂ ಹೆಚ್ಚು ಫಲಗಳು ನಿಮಗೆ ಸಿಗ್ತಾ ಇದೆ. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಗಳು ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಉತ್ತಮವಾದ ಫಲನೇ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಎಷ್ಟು ಕಷ್ಟಪಡ್ತೀರೋ ಅಥವಾ ಎಷ್ಟು ನಿಮ್ಮ ಕೆಲಸದ ಬಗ್ಗೆ ಶ್ರದ್ಧೆ ವಹಿಸ್ತೀರೋ ಅದ್ರದ್ದು ಒಂದು ಒಳ್ಳೆ ಫಲ ನಿಮಗೆ ಸಿಗ್ತಾ ಇದೆ. ಇದ್ರ ಜೊತೆಗೆ ನೀವು ಇವತ್ತಿನ ದಿವಸ ಪ್ರಯಾಣ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಇನ್ನು ವಿಷ್ಣು ದೇವರ ನಾಮಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಇನ್ನು ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಆಗಿರ್ಬೋದು, ನಿಮಗೆ ಇನ್ನೂ ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ತುಲಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಸಾಮಾಜಿಕ ವಲಯ ವಿಸ್ತಾರ ಆಗುವಂಥ ಸಾಧ್ಯತೆಗಳಿದೆ. ಅಂದರೆ ನಿಮಗೆ ಹೆಚ್ಚು ಹೆಚ್ಚು ಜನರುಗಳು ಸಿಗುವಂಥ ಸಾಧ್ಯತೆಗಳಿದೆ. ಅದರಿಂದ ಹೊಸ ಹೊಸ ಯೋಜನೆಗಳನ್ನ ಮಾಡೋದಾಗಿರ್ಬೋದು ಅಥವಾ ಹೊಸ ಹೊಸ ಐಡಿಯಾಗಳು ಬರೋದಾಗಿರ್ಬೋದು. ನೀವು ಅದನ್ನು ಕೆಲವೊಂದನ್ನು ತಗೋಬೇಕಾಗುತ್ತೆ, ಕೆಲವೊಂದನ್ನು ಬಿಡಬೇಕಾಗಿ ಬರುತ್ತೆ. ಯಾಕಂದರೆ ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ಇದು ನಮ್ಗೆ ಆಗುತ್ತಾ ಅಥವಾ ಆಗಿ ಬರಲ್ವಾ ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡೋದು ಒಳ್ಳೆಯದು. ಹಾಗಾಗಿ ಎಲ್ಲನೂ ಕೂಡ ಯೋಚನೆ ಮಾಡಿ ತಾಳ್ಮೆಯಿಂದ ಒಂದು ನಿರ್ಧಾರ ತಗೊಳ್ಳೋದ್ರಿಂದ ಎಲ್ಲ ಒಂದು ಉತ್ತಮವಾದ ಒಂದು ಫಲನೇ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ನೀವು ಲಕ್ಷ್ಮೀ ದೇವಿನ ಸ್ಮರಣೆ ಮಾಡೋದ್ರಿಂದ, ಪ್ರತಿದಿನ ಲಕ್ಷ್ಮಿಗೆ ಒಂದು ಧ್ಯಾನ ಮಾಡೋದ್ರಿಂದ, ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ಪ್ರೀತಿ ಜೀವನದಲ್ಲಿ ಒಂದು ಒಳ್ಳೆ ಬದಲಾವಣೆಗಳಾಗುವಂಥ ಸಾಧ್ಯತೆಗಳಿದೆ. ಇದರಿಂದ ನಿಮ್ಮ ಮನಸ್ಸಿಗೆ ತುಂಬ ಖುಷಿನೂ ಆಗ್ಬೋದು, ದುಃಖ ಕೂಡ ಆಗ್ಬೋದು. ಏನೇ ಬಂದರೂ ನೀವು ಅದನ್ನು ಸರಿಸಮವಾಗಿ ತಗೋಬೇಕಾಗಿರೋದು ತುಂಬ ಮುಖ್ಯ ಆಗಿರುತ್ತೆ. ಎಲ್ಲನೂ ಈಸಿಯಾಗಿ ತಗೊಳ್ಳಿ, ಯಾಕಂದರೆ ದಿನ ಕಳೀತಾ ಕಳೀತಾ ಎಲ್ಲನೂ ಸರಿ ಹೋಗುತ್ತೆ. ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಹಾಗಾಗಿ ಏನೇ ಬಂದರೂ ಕೂಡ ಅದನ್ನು ಶಾಂತ ರೀತಿಯಿಂದ ಒಂದು ತಗೊಳ್ಳೋದ್ರಿಂದ ಒಂದು ಒಳ್ಳೆ ಪರಿಹಾರನೇ ನಿಮಗೆ ಸಿಗುತ್ತೆ ಅಂತ ನಿಮಗೆ ನೀವೇ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಇವತ್ತಿನ ದಿವಸ ತೊಗರಿ ಬೇಳೆಯಲ್ಲಿ ಮಾಡಿರುವಂಥ ಖಾದ್ಯಗಳನ್ನ ಸೇವಿಸೋದ್ರಿಂದ, ಅಂದರೆ ತೊಗರಿ ಬೇಳೆ ಅಂದಿದ ತಕ್ಷಣ ಬೇಳೆ ಸಾರು ಮನೇಲಿ ಮಾಡೇ ಮಾಡ್ತಾರಲ್ವ, ಅದನ್ನು ನೀವು ಇವತ್ತು ತಿನ್ನೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಧನಸ್ಸು ರಾಶಿಯವರ ಈ ದಿನದ ಫಲ ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸುದ್ದಿಗಳು ಕೇಳಿಬರ್ಬೋದು. ಅಂದರೆ ನೀವೇನಾದರೂ ಅರ್ಜಿ ಸಲ್ಲಿಸೋದಾಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದು ಪ್ರಯಾಣಗಳೇನಾದರೂ ಮಾಡ್ತಾ ಇದ್ದೀರಾ ಅನ್ನೋದಾಗಿರ್ಬೋದು. ಕೆಲವರೆಲ್ಲ ಈಗ ಉನ್ನತ ಶಿಕ್ಷಣಕ್ಕೋಸ್ಕರ ವಿದೇಶಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವು ಸುದ್ದಿಗಳು ಇವತ್ತು ಬರುವಂಥ ಸಾಧ್ಯತೆಗಳಿದೆ. ಸೊ ಇದರಿಂದ ನಿಮ್ಮ ಮನಸ್ಸಿಗೆ ತುಂಬ ಖುಷಿ ಕೂಡ ಆಗ್ತಾ ಇದೆ. ಇನ್ನೇನಾದರೂ ಪರಿಹಾರ ಇದೆಯಾ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ಗುರುಗಳಿಗೆ ಸಂಬಂಧಪಟ್ಟಿರೋ ದೇವಸ್ಥಾನಗಳಿಗೆ ಭೇಟಿ ಮಾಡೋದ್ರಿಂದ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಹಾಗೂ ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ ಕೂಡ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ನೀವು ಕೆಲಸದ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗಿ ಬರುತ್ತೆ. ಕೆಲಸನ ನೀವು ನೆಗ್ಲೆಕ್ಟ್ ಮಾಡಿಬಿಟ್ಟು ಬೇರೆ ಯಾವುದೋ ಅನಗತ್ಯ ವಿಷಯಗಳಿಗೆ ತಲೆದೂರಿಸೋದ್ರಿಂದ ನಿಮ್ಮ ಸಮಯ ಕೂಡ ವ್ಯರ್ಥ ಆಗುತ್ತೆ. ಹಾಗೆ ನಿಮಗೆ ಅದರಿಂದ ಒಂದು ಒಳ್ಳೆಯ ಹೆಸರು ಕೂಡ ಬರೋದಿಲ್ಲ. ಹಾಗಾಗಿ ನೀವು ಕೆಲಸದ ಕಡೆ ಸ್ವಲ್ಪ ಗಮನ ಜಾಸ್ತಿ ಕೊಡಿ. ಮುಂದೆ ಏನು ಮಾಡಬೇಕು, ನಾಳೆ ಏನು ಮಾಡಬೇಕು ಅನ್ನೋದನ್ನ ಇವತ್ತೇ ಆಲೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇದರಿಂದ ನಿಮಗೆ ಮುಂದೆ ಮುಂದಕ್ಕೆ ಒಂದು ಉತ್ತಮವಾದ ಫಲ ಸಿಕ್ಕುತ್ತೆ ಹಾಗೂ ಧನಲಾಭ ಕೂಡ ಆಗತ್ತೆ. ಅನಗತ್ಯವಾದ ಮಾತುಗಳಿಂದ ನೀವು ಎಷ್ಟು ದೂರ ಇರ್ತೀರೋ ಅಷ್ಟು ನಿಮ್ಮ ಜೀವನಕ್ಕೆ ಒಳ್ಳೆಯದೇ ಆಗತ್ತೆ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಶನಿ ಮಹಾತ್ಮನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಕುಂಭರಾಶಿಯವರ ಈ ದಿನದ ಫಲ ಹೇಗಿದೆ ಅಂತ ನೋಡೋದಾದರೆ, ನೀವೇನೆಲ್ಲ ಕನಸು ಕಟ್ಕೊಂಡಿದ್ರಿ, ಇಷ್ಟು ದಿವಸ ನಾನು ಇದೇ ಆಗಬೇಕು, ಇಂಥ ಕೆಲಸನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದೆಲ್ಲ ನನಸಾಗುವಂಥ ಒಂದು ಸಮಯ ಇದು ಅಂತ ಹೇಳ್ಬೋದು. ಅಂದರೆ ನೀವೇನಾದರೂ ಒಂದು ಯೋಜನೆಗಳನ್ನ ಶುರು ಮಾಡಬೇಕು ಅನ್ನೋದಾಗಿರ್ಬೋದು, ಅಥವಾ ಇನ್ನೇನಾದರೂ ಹೊಸತನದ್ದು ಅಥವಾ ಒಂದು ಜಾಗ ತಗೊಳ್ಳೋದಾಗಿರ್ಬೋದು, ಏನೇ ಒಂದು ಹೊಸ ಆಲೋಚನೆಗಳಿತ್ತು ಅಂತಂದರೆ ಇವತ್ತಿನ ದಿವಸ ನೀವು ಒಂದು ಒಳ್ಳೆ ಪ್ಲ್ಯಾನ್ ಮಾಡ್ಕೋಬೋದು. ಅಥವಾ ಯಾರಿಗಾದ್ರೂ ಅಡ್ವಾನ್ಸ್ ಕೊಡಬೇಕು ಒಂದು ಜಾಗಕ್ಕೆ ಅಂದರೆ ಇವತ್ತಿನ ದಿವಸ ಕೊಡೋದು ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನಿಮಗೆ ಈ ದಿನ ತುಂಬ ಶುಭಕರವಾಗಿದೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಕೈಲಾದಷ್ಟು ಬಡವರಿಗೆ ದಾನ ಮಾಡಿ ಅಂತ ಹೇಳ್ಬೋದು. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳೇನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಎಷ್ಟು ಶಾಂತಿಯಿಂದ ಇರ್ತೀರೋ ಅಷ್ಟು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಯಾರೇ ನಿಮ್ಮನ್ನು ಬಂದು ಕೆದಕಿ ಮಾತಾಡ್ಸಿದ್ರು ಕೂಡ ಯಾವುದಕ್ಕೂ ನೀವು ಏನು ರಿಯಾಕ್ಟೇ ಮಾಡದಿರೇ ಇರೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತಿನ ದಿವಸನೇ ನಿಮಗೆ ಆಗಿದೆ, ನೀವೇನೇ ಮಾತಾಡಿದ್ರು ಕೂಡ ನಿಮ್ಮ ಎದುರುಗಡೆ ಇರೋರಿಗೆ ಅದು ತಪ್ಪಾಗೇ ಕೇಳಿಸುತ್ತೆ. ಹಾಗಾಗಿ ಶಾಂತಿಯಿಂದ ವರ್ತಿಸೋದು ತುಂಬ ಒಳ್ಳೆಯದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಶನಿ ಮಹಾತ್ಮನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಗುರುಗಳ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಆಗಿರ್ಬೋದು ಅಥವಾ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಹಾಗಿದ್ರೆ ಕಾರ್ಯಕ್ರಮನ ಮುಗಿಸುವಂಥ ಸಮಯ ಇದಾಗಿದೆ. ಇನ್ನು ನಾಳಿನ dina bhavishya ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.